ಭಕ್ತರ ಕಷ್ಟ ಕಾರ್ಪಣ್ಯ ದೂರ ಮಾಡುವ ಹದ್ದಿನಕಲ್ಲು ರಾಯರ ತೋಟದ ಶ್ರೀ ಆಂಜನೇಯ ಸ್ವಾಮಿ ತಿಪಟೂರಿನ ಸುದ್ದಿ. ತುಮಕೂರು ಜಿಲ್ಲೆಯ ತಿಪಟೂರಿನ ತಾಲೂಕಿನ ಹೊಸಳ್ಳಿ ರಂಗಾಪುರ ಹದ್ದಿನಕಲ್ಲು ರಾಯರ ತೋಟದ ಆಂಜನೇಯ ಸ್ವಾಮಿ. ಶ್ರೀ ಆಂಜನೇಯ ಸ್ವಾಮಿಯ ಭಕ್ತ ಕಷ್ಟಗಳ ದೂರ ಮಾಡುವ ಸ್ವಾಮಿಯಾಗಿದೆ. ಅಕ್ಕಪಕ್ಕದ ಜಿಲ್ಲೆಯ ಹಾಗೂ ರಾಜ್ಯದ ಅನೇಕ ಭಾಗಗಳಿಂದ ಭಕ್ತರು ಬಂದು ಶ್ರೀ ಆಂಜನೇಯ ಸ್ವಾಮಿ ದರ್ಶನ ಪಡೆಯುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಹೊಸಳ್ಳಿ ರಂಗಾಪುರ ರಾಯರ ತೋಟದಲ್ಲಿ ಬೈರಶೆಟ್ಟರಿಗೆ ಸ್ವಾಮಿ ಇಲ್ಲಿ ನೆಲೆಸುವುದಾಗಿ ಆಂಜನೇಯ ಸ್ವಾಮಿ ಅವರು ಹೇಳಿದ್ದು, ಈ ಸ್ಥಳದಲ್ಲಿ ಬೆಟ್ಟ ತಂದು ಇಟ್ಟ ಮೇಲೆ ಶ್ರೀ ಆಂಜನೇಯ ಸ್ವಾಮಿಯು ಉದ್ಭವವಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ಇಸ್ವಿಯವರೆಗೂ ಈ ಸ್ಥಳದಲ್ಲಿ ಗುಡಿಸಲಿನಲ್ಲಿ ಶ್ರೀ ಆಂಜನೇಯ ಸ್ವಾಮಿಯವರ ಉದ್ಭವ ಪೂಜೆ ನಡೆಯುತ್ತಾ ಇತ್ತು. ಭಕ್ತರ ಅನುಕೂಲ ಆದ ಮೇಲೆ ಮಂಟಪ ಸ್ಥಾಪನೆ ಆಯಿತು. ಎರಡು ಸಾವಿರದ ಎರಡು ಸಾವಿರದ ಎರಡರಲ್ಲಿ ಪೀಠದಲ್ಲಿ ಬರಹ ಶುರುವಾಯಿತು.
ಯಾವ ರೀತಿ
ಇಲ್ಲಿಗೆ ಬರುವ ಭಕ್ತರು ಕಷ್ಟ ಕಾರ್ಪಣ್ಯಗಳಿಂದ ತಮ್ಮ ಕಷ್ಟಗಳನ್ನು ಆಂಜನೇಯ ಸ್ವಾಮಿ ಪರಿಹರಿಸಿದ್ದು ಎಷ್ಟೋ ಉದಾಹರಣೆಗಳಿವೆ. ಕಲ್ಪತರು ನಾಡು ಶ್ರೀ ಕ್ಷೇತ್ರ ಐದು ಕಿಲೋಮೀಟರ್ ದೂರದಲ್ಲಿದ್ದು, ಪ್ರತಿ ಶನಿವಾರ ಭಕ್ತರು ಬರವಣಿಗೆ ಮೂಲಕ ಸ್ವಾಮಿಯವರ ಹೇಳಿಕೆ ಆಗಲಿದೆ. ಶನಿವಾರದಂದು ಭಕ್ತರಿಗೆ ಅನ್ನ ಸಂತರ್ಪಣೆ, ಕಾರ್ತಿಕ ಮಾಸ ದೀಪೋತ್ಸವ ಕೂಡ ಪೂಜ್ಯ ಶ್ರೀ ಗುರಿಯರ ಹಾಗೂ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನಡೆಯಲಿದೆ. ಸಂತಾನ ಸಮಸ್ಯೆ, ಕಂಕಣ ಭಾಗ್ಯ, ಗೃಹ ದೋಷ ತೊಂದರೆ ಇರುವವರು, ಜಮೀನು ವಾಜ್ಯ, ಗೃಹ ಸಮಸ್ಯೆ ಇದ್ದರೆ ಸ್ವಾಮಿಯ ಪರಿಹಾರ ತೋರಲಿದ್ದಾರೆ.
ಕೆಲವು ಆಸ್ಪತ್ರೆಗಳು ನನ್ನ ಕೆಲವು ಆಸ್ಪತ್ರೆಗಳ ನನ್ನ
ಶ್ರೀ ಕ್ಷೇತ್ರದಲ್ಲಿ ಹೋಮ ಹವನ ನಡೆಯಲಿದ್ದು, ನಂಬಿ ಬಂದ ಭಕ್ತರು ಯಾವುದೇ ಸಮಸ್ಯೆಗಳು ಇದ್ದರೂ ಸಹ ಅಂತಹ ಕಷ್ಟಗಳನ್ನು ಸ್ವಾಮಿಯು ಕೃಪೆಯಿಂದ ಮಂಜಿನಂತೆ ಕರಗಲಿದೆ ಎಂದು ಆಂಜನೇಯ ಸ್ವಾಮಿ ದೇವಾಲಯದ ಧರ್ಮದರ್ಶಿ ಮಂಜುನಾಥ್ ಹಾಗೂ ಶ್ರೀ ಕ್ಷೇತ್ರದ ಬರುವ ಭಕ್ತರು ಅಭಿಪ್ರಾಯವಾಗಿದೆ.
ನಾನು ಹೇಳಿದ ಪ್ರಕಾರದಲ್ಲಿ ನೀವು ನೆರವೇರಿಸಬೇಕು. ನೀರು ಹಾಕ್ಸ್ಕೊಂಡು ಆ ನಿಂಬೆಹಣ್ಣು ಪೂಜೆ ಮಾಡ್ಕೊಂಡು ಇವತ್ತು ಎಂಟು ದಿವ್ಸಕ್ಕೆ ತರಬೇಕು ಆ ನಿಂಬೆಹಣ್ಣು. ಅದೇನು ಎಲ್ಲಿಂದ ಬಂತು ಯಾವುದು ಅನ್ನೋದು ನಾನು ಹೇಳ್ಕೊಡ್ತೀನಿ ಬಾಲಕ್ಕೆ ಸಂಪೂರ್ಣವಾಗಿ. ಆ ನಿಂಬೆಹಣ್ಣು ಪೂಜೆ ಮಾಡ್ತೀನಿ, ಗುಣ ಕೊಡ್ತೀನಿ, ನೆರವೇರಿಸಿ.
ಮುಂದಿನ ವಾರ ಜಾತ್ರೆ ಇರುತ್ತೆ, ನೆಕ್ಸ್ಟ್ ವೀಕ್ವರೆಗೂ ಪೂಜೆ ಮಾಡಿ ಅವತ್ತೇ ತಗೊಂಡು ಜಾತ್ರೆ.
ನಿಮ್ಮ ಕಷ್ಟ ಒಳ್ಳೇದು ಮಾಡ್ತಾನೆ, ಪರಿಹಾರ ಕೊಡುತ್ತೆ, ಏನೋ ಒಂದು ಒಳ್ಳೇದಾಗುತ್ತೆ. ಒಂದು ಹಾಸ್ಪಿಟ್ಲದ್ದು ಇರ್ಬೋದು, ಮನೇಲಿ ಗಲಾಟೆಗಳಿರ್ಬೋದು, ಎಲ್ಲ ಚೆನ್ನಾಗಿ ನಡೀತಾ ಐತೆ. ಕಾರ್ಯಗಳ್ನು ಅಷ್ಟೇ, ಇಲ್ಲಿ ಭಕ್ತಾದಿಗಳೇ ಇವತ್ತು ಕಡಿಮೆ ಇರ್ಬೋದು, ಪ್ರತಿ ಶನಿವಾರ ಅಷ್ಟು ಭಕ್ತಾದಿಗಳು ಸೇರ್ಕೊಂಡು ಮಾಡ್ತಾರೆ. ಮತ್ತು ಮುಂದಿನ ತಿಂಗಳಿಗೆ ಇನ್ನು ಮುಂದಿನ ವಾರಕ್ಕೆ ಎಲ್ಲ ಊಟಕ್ಕೆಲ್ಲ ಅವ್ರು ದುಡ್ಡು ಕೊಟ್ಟು ಹೋಗಿರ್ತಾರೆ. ನಮ್ಮ ಹೆಸ್ರಲ್ಲಿ ಊಟ ಹಾಕ್ಸಿ, ನಮ್ಮ ಹೆಸ್ರಲ್ಲಿ ಊಟ ಹಾಕ್ಸಿ, ನಮ್ಮ ಹೆಸ್ರಲ್ಲಿ ಅಭ್ಯಂಜನ ಮಾಡಿಸಿ, ಹಂಗೆ ಹಿಂಗೆ ಅಂತ ಒಳ್ಳೆ ಚೆನ್ನಾಗಿ ನಡೀತಾ ಐತೆ ಇದು. ಇನ್ನೂ ದೇವ್ರ ದಯದಿಂದ ಇನ್ನು ಮುಂದೆ ಹಿಂಗೆ ನಡ್ಕೊಂಡು ಹೋಗ್ಲಿ, ನಮಗೂ ಒಳ್ಳೇದಾದಂಗೆ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗಲಿ, ಇನ್ನೂ ದೊಡ್ಡದಾಗಿ ಪ್ರಚುರಾಗಿ ಎಲ್ಲ ಕಡೆ ಬೆಳಗಲಿ.
ತಿಪಟೂರು ತಾಲೂಕು ರಂಗಾಪುರ ರಾಯರ ತೋಟದಲ್ಲಿ, ಇದು ರಾಯರ ತೋಟ ಅಂತ ಹೆಸರು. ತಿಪಟೂರಿಂದ ನಾಲ್ಕು ಕಿಲೋಮೀಟರ್ ಆಗುತ್ತೆ. ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಸನ್ನಿಧಾನ ಅಂತ.
ಈ ಸ್ವಾಮಿಯವರ ವಿಶೇಷತೆ ಏನು? ಜ
ಜಾತ್ರೆ ಅಂದರೆ ಜಾತ್ರೆ ಅಂತ ನಾನು ಅಲ್ಲಿ ತೋರಿಸಿ ಅಲ್ಲೇ ಹೇಳೋಣ ಅಂತಿದ್ದೆ, ಅಲ್ಲೇ ಹೇಳ್ತೀನಿ.
ಅಲ್ಲ, ವಿಶೇಷತೆ ಏನು?
ವಿಶೇಷತೆ ಪ್ರತಿ ಶನಿವಾರ ಪ್ರತಿ ಶನಿವಾರ ಇಲ್ಲಿ ಬಂದು ಭಕ್ತರಿಗೆ ಹೇಳಿಕೆ ಆಗುತ್ತೆ, ಬರವಣಿಗೆ ಮೂಲಕ ಹೇಳಿಕೆ ಆಗುತ್ತೆ.
ಇಲ್ಲದೆ ಹೇಳ್ಬಿಡಿ ಮಾಮೂಲಿ.
ಮತ್ತು ಅವರವ್ರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾರೆ. ಪ್ರತಿ ಶನಿವಾರ ಅನ್ನ ಅನ್ನ ಸಂತರ್ಪಣೆ ಇರುತ್ತೆ ಪ್ರತಿ ಶನಿವಾರ. ಮತ್ತು ಪೌರ್ಣಮಿಲಿ ಹೋಮಗಳು, ಅವರವರ ಕಷ್ಟಗಳು ಪರಿಹಾರಕ್ಕೋಸ್ಕರ ಅವರವರ ಅನುಸಾರವಾಗಿ ಹೋಮಗಳು ಆಗ್ತವೆ. ಆಮೇಲೆ ಪ್ರತಿ ದೀಪಾವಳಿಯಲ್ಲಿ ಕಾರ್ತಿಕ ದೀಪೋತ್ಸವ ಇರುತ್ತೆ. ಹತ್ತಾರು ಸಾವಿರ ನೂರ ಹತ್ತಾರು ಸಾವಿರ ಜನ ಸೇರುತ್ತೆ, ಆ ದೀಪೋತ್ಸವ ಆಗುತ್ತೆ. ತುಂಬ.
ಕಾರಣ ಅಂತಂದ್ರೆ ಸ್ವಾಮಿ ಅನುಗ್ರಹ. ಸ್ವಾಮಿ ಅನುಗ್ರಹದ ಮೇರೆಗೆ ಧರ್ಮದರ್ಶಿಗಳು ಮತ್ತೆ ಅವರ ತಮ್ಮವರು ಮಾಡ್ತಕ್ಕಂಥ ಸೇವೆಯಿಂದ ಈ ದೇವಸ್ಥಾನ ಬಹಳ ಉನ್ನತ ಮಟ್ಟಕ್ಕೆ ಬೆಳೆದು ಇವತ್ತು ಸುತ್ತಮುತ್ತ ಸುತ್ತಮುತ್ತ ತಾಲೂಕುಗಳಲ್ಲಿ, ಬೇರೆ ಜಿಲ್ಲೆಗಳಲ್ಲಿ ಮತ್ತೆ ರಾಜ್ಯಾದ್ಯಂತ ಇವತ್ತು ಭಕ್ತರು ಬರ್ತಾ ಇರ್ತಕ್ಕಂಥ ನಾವು ಕಾಣ್ತಾ ಹೋಗ್ತೀವಿ. ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಸಮಸ್ಯೆಗಳಿಗೆ ಪರಿಹಾರಗಳನ್ನ ನೋಡಿಕೊಂಡು ಬಹಳ ಭಕ್ತಿಯಿಂದ, ಭಕ್ತಿ ಭಾವದಿಂದ ಸ್ವಾಮಿಯನ್ನ ಪೂಜಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಇದು ಬಹಳ ವಿಶೇಷ. ಕೇವಲ ಕಾರಣ ಅಂತಂದ್ರೆ ಶ್ರೀ ಅದ್ದಿನಕಲ್ಲು ಆಂಜನೇಯ ಸ್ವಾಮಿ ಒಂದು ಅವರ ಕೃಪಾ ಕಟಾಕ್ಷ. ಈ ಅದ್ದಿನಕಲ್ಲು ಆಂಜನೇಯ ಸ್ವಾಮಿ ಕ್ಷೇತ್ರ ಬಂದು ತುಮಕೂರು ಜಿಲ್ಲೆಯ ತಿಪಟೂರು ತಿಪಟೂರು ತಾಲೂಕಿನ ಶ್ರೀ ಕ್ಷೇತ್ರ ರಂಗಾಪುರ ಅಂತಕ್ಕಂಥ ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ರಾಯರ ತೋಟ ಅಂತಕ್ಕಂಥ ಒಂದು ಕ್ಷೇತ್ರ ಇದು. ತಿಪಟೂರಿನಿಂದ ಇಲ್ಲಿ ನಾಲ್ಕರಿಂದ ಐದು ಕಿಲೋಮೀಟರ್ ಆಗ್ತಕ್ಕಂಥದ್ದು. ನಾವು ತಿಪಟೂರಿನಿಂದ ರಂಗಾಪುರಕ್ಕೆ ಬರ್ತಕ್ಕಂಥ ಒಂದು ಹೊಸಳ್ಳಿಯಿಂದ ಮುಂದೆ ಬಂದರೆ ಬಲಭಾಗದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ ಇದು ಬಹಳ ವಿಶೇಷ. ಎಲ್ಲಾ ಸದ್ಭಕ್ತರು ಕೂಡ ತಮ್ಮ ಕಷ್ಟಗಳೇನಾದಿದ್ರೆ ಬಂದು ಸ್ವಾಮಿಯವರ ಒಂದು ಪ್ರೇರಣೆಗೆ ಒಳಗಾಗಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ, ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಮಿಯ ಸೇವೆಗೆ ತೊಡಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರೂ ಕೂಡ ಶುಭವಾಗಲಿ ಅಂತ ಹೇಳ್ತಾ, ಶ್ರೀ ಏನು ನಾವು ಮುಂದಿನ ಮುಂದಿನ ವಾರ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕಿನಂದು ಏನು ಸ್ವಾಮಿಯವರ ಕಾರ್ತಿಕೋತ್ಸವ ನಡೀತಾ ಇದೆಯೋ, ಈ ಒಂದು ಕಾರ್ತಿಕೋತ್ಸವಕ್ಕೆ ಸದ್ಭಕ್ತರೆಲ್ಲರೂ ಕೂಡ ಆಗಮಿಸಿ ಸ್ವಾಮಿಯವರ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ತಾ ಮಾಧ್ಯಮ ಮಿತ್ರರನ್ನು ಬಿಡ್ಕೊಂತ ಇದೀವಿ. ಇದನ್ನು ಪ್ರಸಾರಪಡಿಸಿ ಸ್ವಾಮಿಯವರ ಅನುಗ್ರಹಕ್ಕೆ.